ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. So welcome back to my channel. ಇವತ್ತಿನ ನನ್ನ ವ್ಲಾಗಲ್ಲಿ ದೀಪದ ಬಗ್ಗೆ tips ಆಗಿರುತ್ತೆ. ಸೊ ತುಂಬ ಟಿಪ್ಸ್ಗಳು ಇರುವಂಥ ವ್ಲಾಗನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಸೊ ಇವತ್ತಿನ ನಮ್ಮ ಮೊದಲನೇ ಟಿಪ್ ಬಂದು ಮ್ಯಾಚ್ ಬಾಕ್ಸ್ ಬಗ್ಗೆ. ಈಗ ಮ್ಯಾಚ್ ಬಾಕ್ಸ್ನ ನಾವೆಲ್ಲರೂ ಅಡುಗೆ ಮನೆಯಲ್ಲಿ ಮತ್ತು ದೇವ್ರ ಮನೆಯಲ್ಲೆಲ್ಲ ಇಟ್ಕೊಂಡೇ ಇರ್ತೀವಿ. ಅದು ಏನಾಗ್ಬಿಡುತ್ತೆ ಅಂದರೆ ಈ ತೇವಾಂಶಕ್ಕೆ ತುಂಬ ಮೆತ್ತಗಾಗಿರುತ್ತೆ ಮತ್ತು ಒದ್ದೆ ಆಗಿರುತ್ತೆ. ನಾವು ಎಷ್ಟೇ ಗೀರಿದ್ರೂ ಅದು ಗೀರ್ತಾ ಇರೋದಿಲ್ಲ, ಅದು ಮದ್ದೆಲ್ಲ ಮೆತ್ತಗಾಗಿ ಮುರಿದು ಮುರಿದು ಹೋಗ್ತಾ ಇರುತ್ತೆ. ಸೊ ಅದಕ್ಕೆ ಆ ಮ್ಯಾಚ್ ಬಾಕ್ಸ್ನೊಳಗಡೆ ನೋಡಿ ಅಕ್ಕಿ ಕಾಳು ಅಂದರೆ ನೀವು ಮನೇಲಿ ಯೂಸ್ ಮಾಡ್ತೀರಲ್ಲ ಅದೇ ಅಕ್ಕಿ ಕಾಳನ್ನೇ ತೊಗೊಳ್ಳಿ. ಅದನ್ನು ಒಂದು ಸ್ವಲ್ಪ ಇದು ಮ್ಯಾಚ್ ಬಾಕ್ಸ್ ಒಳಗೆ ಹಾಕಿಟ್ಕೊಳ್ಳಿ. ಹೀಗೆ ಹಾಕಿಟ್ಕೊಳ್ಳೋದ್ರಿಂದ ಎಲ್ಲ ತೇವಾಂಶನೂ ಅದು ಅಕ್ಕಿ ಹೀರ್ಕೊಂಡು ಇಟ್ಕೊಂಡ್ಬಿಡುತ್ತೆ, ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದು ಅಕ್ಕಿ ಮ್ಯಾಚ್ ಬಾಕ್ಸ್ನಲ್ಲಿರೋದನ್ನ ತೇವಾಂಶನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೆ ಈಗ ಮ್ಯಾಚ್ ಬಾಕ್ಸಲ್ಲೇ ಇದಕ್ಕೆ ಇನ್ನೊಂದು ಟಿಪ್ನ ತೋರಿಸ್ತಾ ಇದ್ದೀನಿ. ಈಗ ಮ್ಯಾಚ್ ಬಾಕ್ಸ್ ಸೈಡ್ನಲ್ಲೆಲ್ಲ ಹಿಂಗೆ ಗೀಚಿದಾಗ ಅಂಟ್ಕೊಳ್ಳೋದೇ ಇಲ್ಲ, ಆವಾಗ ತುಂಬ ಮೆತ್ತಗಾಗಿರುತ್ತೆ. ಆ ಟೈಮಲ್ಲಿ ಗೀಚ್ಕೊಳ್ಳೋದಿಲ್ಲ ನೋಡಿ, ಈ ಕಡ್ಡಿನ ಎಷ್ಟು ಗೀರಿದ್ರೂ ಗೀರ್ತಾ ಇರಲ್ಲ. ಅಂಥ ಟೈಮಲ್ಲಿ ನೀವು ಟ್ಯಾಲ್ಕಮ್ ಪೌಡರ್ ಅಂದರೆ ಮುಖಕ್ಕೆ ಹಚ್ಕೊಳ್ತೀರಲ್ಲ ಅದೇ ಫೇಸ್ ಪೌಡರ್ನ ಈ ರೀತಿ ದಪ್ಪ ಲೇಯರಲ್ಲಿ ಎರಡೂ ಸೈಡನ್ನ ಹಚ್ಕೊಳ್ಳಿ. ಈ ರೀತಿ ಎರಡೂ ಸೈಡು ಹಚ್ಕೊಳ್ಳಿ. ಮತ್ತು ಕ್ಲೀನಾಗಿ ನೀಟಾಗಿ ಒಂದು ಸ್ವಲ್ಪ ಹಿಂಗೆ ಎರಡು ಲೇಯರಲ್ಲಿ ಹಚ್ಕೊಂಡ್ಬಿಟ್ಟು ದೀಪ ಇದು ಕಡ್ಡಿನ ಗೀರಿದ್ರೆ ಕ್ಲೀನಾಗಿ ಗೀರುತ್ತೆ ನೋಡಿ, ಕ್ಲೀನಾಗಿ ಗೀರುತ್ತೆ, ಒಂದೇ ಸಲಕ್ಕೆ ಗೀರುತ್ತೆ. ಹಾಗಾಗಿ ಎರಡು ಸೈಡಲ್ಲೂ ಹಿಂಗೆ ಟ್ಯಾಲ್ಕಮ್ ಪೌಡರ್ನ ಹಚ್ಕೊಳ್ಳಿ. ಸೊ ಈ ರೀತಿ ಪೌಡರ್ನ ಹಚ್ಚೋದ್ರಿಂದ ಇದು ಸೈಡಲ್ಲೂ ಮತ್ತು ಇದು ಕಡ್ಡಿನಲ್ಲೂ ಎಲ್ಲ ಏನಾದರೂ ತೇವಾಂಶ ಇದ್ದರೆ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಈ ಪೌಡರು. ಹಾಗಾಗಿ ಈ ಸೈಡಲ್ಲಿ ಹಚ್ಕೊಂಡ್ರೆ ಏನೇ ತೇವಾಂಶ ಇದ್ದರೂ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈಗ ಮಣ್ಣಿನ ದೀಪಗಳು ನೋಡಿ, ಮಣ್ಣಿನ ದೀಪಗಳು ಆಲ್ಮೋಸ್ಟ್ ಎಲ್ಲರೂ ಮನೇಲಿ ಇಟ್ಕೊಂಡೇ ಇರ್ತೀರ. ಯಾಕಂದರೆ ಈಗ ದೀಪಾವಳಿ ಹಬ್ಬ ಆಯಿತು, ಮತ್ತು ದೀಪಾವಳಿ ಹಬ್ಬಕ್ಕೆಲ್ಲ ತಂದಿಟ್ಕೊಂಡಿರ್ತೀರ. ಈಗ ಇದನ್ನು ಈಗ ಹೊಸ್ದಾಗಿ ತೊಗೊಬಂದಾಗ ಒಂದು 2 ಗಂಟೆ ಕಾಲ ಈ ಥರ ನೀರಿನಲ್ಲಿ ನೆನೆಸಿಟ್ಬಿಟ್ರೆ ಅವು ಅಂದರೆ ಒಡೆಯೋದಿಲ್ಲ, ಸೀಳೋದಿಲ್ಲ ದೀಪಗಳು. ಈ ಥರ ಒಂದು 2-3 ಗಂಟೆ ನೆನೆಸ್ಬಿಟ್ಟು ಆಮೇಲೆ ಯೂಸ್ ಮಾಡಬೇಕು ದೀಪಗಳು, ಮಣ್ಣಿನ ದೀಪಗಳು. ಆವಾಗ ಸೀಳೋದಿಲ್ಲ, ಕ್ಲೀನಾಗಿ ನೀಟಾಗಿರುತ್ತೆ, ಮತ್ತು ಎಲ್ಲೂ ಒಡೆಯೋದಿಲ್ಲ. ಈಗ ಇದು ನೆನೆಸಿದ ದೀಪನೆಲ್ಲ ಎತ್ತಿಟ್ಕೊಂಡು ಕ್ಲೀನ್ ಮಾಡಿಕೊಂಡು ನೈಲ್ ಪಾಲಿಷ್ನ ತೊಗೊಂಡಿದ್ದೀನಿ. ಇದು ಏನಕ್ಕಪ್ಪ ಅಂತ ಅಂದರೆ ಈಗ ದೀಪದ ಕೆಳಗಡೆ ಏನಾದರೂ ಕ್ರ್ಯಾಕ್ಸ್ ಆಗುತ್ತೆ, ಹೊಸದು ತೊಗೊಬಂದಿರ್ತೀವಲ್ಲ ದೀಪಗಳು, ಆಗ ದೀಪದ ಕೆಳಗಡೆ ಏನಾದರೂ ಕ್ರ್ಯಾಕ್ಸ್ ಆಗುತ್ತೆ. ಕ್ರ್ಯಾಕ್ಸ್ ಆಗಬಾರ್ದು ಅಂತಂದರೆ ಈ ರೀತಿ ನೀಟಾಗಿ ದೀಪದ ಕೆಳಗಡೆ ನೈಲ್ ಪಾಲಿಷ್ನ ಹಚ್ಕೊಳ್ಳಿ. ಕ್ಲೀನಾಗಿ ದಪ್ಪ ತಿಕ್ಕಾಗಿ ಹಚ್ಕೊಳ್ಳೋದ್ರಿಂದ ನಾವು ಎಣ್ಣೆ ಈಗ ಹಚ್ಚಿದಾಗ ಎಲ್ಲ ನಿಂತಿರುತ್ತೆ ನೋಡಿ, ಅಂದರೆ ಎಲ್ಲ ಎಣ್ಣೆ ಸೋರ್ಬಿಟ್ಟು ನಿಂತಿರುತ್ತೆ. ಆ ರೀತಿ ಸೋರೋದಿಲ್ಲ. ನಾವು ಕೆಳಗಡೆ ಮತ್ತೆ ಏನು ಇಡೋ ಅವಶ್ಯಕತೆ ಕೂಡ ಇರೋದಿಲ್ಲ. ಈ ರೀತಿ ಈ ಥರ ದೀಪದ ಕೆಳಗಡೆ ನೈಲ್ ಪಾಲಿಷ್ನ ಈ ಥರ ಹಚ್ಕೊಂಡ್ರೆ ಆಗ ದೀಪ ಎಣ್ಣೆ ಸೋರೋದಿಲ್ಲ. ಈ ರೀತಿ ಆರಿಟ್ಬಿಡಿ ಎಣ್ಣೆ ನೈಲ್ ಪಾಲಿಷ್ನ ಹಚ್ಕೊಂಡ್ಬಿಟ್ಟು. ಹಾಗೆ ಈಗ ನಾನು ತುದಿನಲ್ಲೂ ಕೂಡ ಈ ನೈಲ್ ಪಾಲಿಷ್ನ ಹಚ್ಕೊಳ್ತಾ ಇದ್ದೀನಿ. ಈಗ ನೋಡಿ ಇಲ್ಲಿ ತುದಿನಲ್ಲಿ, ಯಾಕೆ ಅಂದರೆ ಈಗ ಇದು ಎಣ್ಣೆನ ಹಚ್ಚಿದಾಗ ಇಲ್ಲಿ ತುದಿನಲ್ಲೂ ಕೂಡ ಸೋರ್ ಬರ್ತಾ ಇರುತ್ತೆ ಎಣ್ಣೆ. ಆ ಥರ ಸೋರಬಾರ್ದು, ಎಲ್ಲೂ ನಿಂತ್ಕೋಬಾರ್ದು ಸೋರ್ಬಿಟ್ಟು ಅಂತ ಅನ್ನೋದು ಕಾರಣಕ್ಕೆ ಇಲ್ಲಿ ತುದಿನಲ್ಲೂ ಕೂಡ ನೈಲ್ ಪಾಲಿಷ್ನ ಹಚ್ಕೊಂಡ್ಬಿಟ್ಟು ಆರಿಡ್ತಾ ಇದ್ದೀನಿ. ಈ ರೀತಿ ಹಚ್ಕೊಳ್ಳೋದ್ರಿಂದ ದೀಪಗಳು ಬೇಗ ಕ್ರ್ಯಾಕ್ ಆಗೋಲ್ಲ, ಹಾಗೇ ಇರುತ್ತೆ. ಮತ್ತು ತುಂಬ ಚೆನ್ನಾಗಿ ಎಣ್ಣೆ ಎಲ್ಲೂ ಸೋರೋದಿಲ್ಲ. ನಾವು ಇದ್ರ ಕೆಳಗಡೆ ಏನು ಇಡೋ ಅವಶ್ಯಕತೆಯೇ ಇರೋದಿಲ್ಲ. ತುಂಬ ಚೆನ್ನಾಗಿ ಹಂಗೆ ಇರುತ್ತೆ ದೀಪಗಳು, ಬೇಗ ಹಾಳಾಗೋದಿಲ್ಲ. ನೋಡಿ, ಇರುತ್ತೆ, ಹಚ್ಕೋಬೇಕು ಕೆಳಗಡೆ ಮತ್ತು ಈ ಥರ ಸೈಡಲ್ಲಿ. ಮತ್ತು ಈಗ ಕೆಲವೊಮ್ಮೆ ಕೆಲವೊಂದು ದೀಪಗಳೆಲ್ಲ ಕ್ರ್ಯಾಕ್ ಆಗ್ತಾ ಇರುತ್ತೆ. ಆಗ ಈಗ ನೋಡಿ ಮುಖಕ್ಕೆ ಹಚ್ಚೋ ಪೌಡರ್ನೇ ಈ ರೀತಿ ತಗೊಂಡು ಇಲ್ಲಿ ಸುತ್ತ ಹಿಂಗೆ ಹಚ್ತಾ ಬಂದರೆ, ಅಂದರೆ ಫುಲ್ಲು ದೀಪಕ್ಕೆ ಪೂರ್ತಿ ಹಚ್ಕೋಬೇಕು. ಈ ರೀತಿ ಪೌಡರ್ನ ಹಾಕೋದ್ರಿಂದ ಆ ಕ್ರ್ಯಾಕ್ ಎಲ್ಲ ಮುಚ್ಚೋಗುತ್ತೆ. ಮತ್ತು ಆವಾಗ ಎಣ್ಣೆ ಕೂಡ ಸೋರೋದಿಲ್ಲ ದೀಪಗಳಲ್ಲಿ, ಮತ್ತು ಕ್ರ್ಯಾಕ್ ಸಹ ಆಗೋದಿಲ್ಲ ದೀಪಗಳು. ಈ ರೀತಿ ಫುಲ್ ಹಚ್ಕೊಳ್ಳಿ ಟ್ಯಾಲ್ಕಮ್ ಪೌಡರ್ನ ಒಳಗಡೆ ದೀಪದ ಸುತ್ತ ಮತ್ತು ದೀಪದ ಒಳಗಡೆ ಮತ್ತು ದೀಪದ ಹೊರಗಡೆ ಎಲ್ಲ ಹಚ್ಬಿಟ್ಟು ಹಂಗೆ ಇಟ್ಬಿಡಿ. ಆವಾಗ ಕ್ರ್ಯಾಕ್ ಆಗೋದಿಲ್ಲ. ನೀವು ಎಷ್ಟು ತುಂಬ ದಿನ ಇಟ್ಟರು ನೀವು ಎಣ್ಣೆ ಹಚ್ಬಿಟ್ಟು, ಅಂದರೆ ಈಗ ದೀಪ ಹಚ್ಬಿಟ್ಟು ತುಂಬ ದಿನ ಹಂಗೆ ಎತ್ತಿಡಬೇಕಲ್ಲ ದೀಪಗಳು, ಆ ಎತ್ತಿಡಬೇಕಾದ್ರೆ ಈ ಥರ ಮಾಡಿಬಿಟ್ಟು ಇಟ್ಟರೆ ದೀಪಗಳು ಕ್ರ್ಯಾಕ್ ಆಗೋದಿಲ್ಲ. ಎಷ್ಟು ದಿನ ಬೇಕಾದರೂ ಹಂಗೆ ನೀಟಾಗಿರುತ್ತೆ. ನೋಡಿ, ಈ ರೀತಿ ಈ ಥರ tips ನ ಫಾಲೋ ಮಾಡಿ, ಗ್ಯಾರಂಟಿ ತುಂಬ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ನೋಡಿ, ಈ ರೀತಿ ಎರಡು ಕಡೆ ಈ ಥರ ಪೌಡರ್ನ ಹಚ್ಬಿಟ್ಟು ಎತ್ತಿಡಿ. ಮತ್ತು ಈಗ ಈ ಥರ ಖಾಲಿ ಮಾತ್ರೆ ಶೀಟ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಎಲ್ಲರೂ ಈಗ ಮೈಕೈ ನೋವು, ಕಾಲು ನೋವು ಆ ಥರದಕ್ಕೆಲ್ಲ ಅದು ತಂದಿಟ್ಕೊಂಡಿರ್ತಾರಲ್ಲ, ಈ ಥರ ಖಾಲಿ ಮಾತ್ರೆ ಶೀಟ್ ಇದ್ದೇ ಇರುತ್ತೆ. ಅವನ್ನ ಈ ರೀತಿ ಸಪ್ರೇಟಾಗಿ ಒಂದೊಂದು ಪೀಸಾಗಿ ಕಟ್ ಮಾಡ್ಕೊಳ್ಳಿ. ನಾನೀಗ ನಿಮಗೆ ದೀಪನ ನೀರಲ್ಲಿ ಹೇಗೆ ಹಚ್ಚೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಸಪ್ರೇಟಾಗಿ ಕಟ್ ಮಾಡಿಕೊಂಡು ಟ್ಯಾಬ್ಲೆಟ್ಸ್ದು ಇದಕ್ಕೆ ಒಂದೊಂದು ತೂತನ ಇಟ್ಕೋಬೇಕು, ಅಂದರೆ ಹೋಲ್ ಮಾಡ್ಕೋಬೇಕು. ಈ ರೀತಿ ಇನ್ನು ಸಿಲ್ವರ್ ಶೀಟ್ ಇದ್ದರೂ ಅವಿನ್ನೂ ಚೆನ್ನಾಗೇ ಕಾಣುತ್ತೆ ಇರತ್ತೆ. ಈ ರೀತಿ ನೋಡಿ ಇರತ್ತೆ, ಈ ಥರ ಸಿಲ್ವರ್ ಶೀಟ್ಗಳಿದ್ದರೆ ಅವಿನ್ನೂ ಚೆನ್ನಾಗಿ ಕಾಣುತ್ತೆ. ಅವನ್ನ ಹಿಂಗೆ ಕ್ಲೀನಾಗಿ ಕಟ್ ಮಾಡಿಕೊಂಡು ಮಧ್ಯಕ್ಕೆ ಹೋಲ್ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಏನಿರುತ್ತೋ ಅದರೊಳಗೆ. ನೋಡಿ, ಈ ರೀತಿ ನಾನೀಗ ಸಿಂಗಲ್ ಸಿಂಗಲ್ ಎಲ್ಲ ಕಟ್ ಮಾಡಿಬಿಟ್ಟು ಈ ರೀತಿ ಹೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಹೋಲ್ ಮಾಡಿಟ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಮತ್ತು ಮನೇಲಿ ಎಲ್ಲರದ್ದು ಹತ್ತಿ ಬತ್ತಿ ಇರುತ್ತಲ್ವಾ, ಮತ್ತು ಈ ರೀತಿ ಹತ್ತಿ ಬತ್ತಿ ಇಟ್ಕೊಂಡಿರ್ತೀರ ಮನೆಯಲ್ಲಿ. ಬತ್ತಿ ಇಲ್ಲ ಅಂದರೆ ನೀವೇ ಮನೆಯಲ್ಲಿ ಹತ್ತಿ ಇದ್ದರೆ ಆ ಬತ್ತಿನಾದರೂ ತಯಾರಿಸ್ಕೋಬೋದು. ಇಲ್ಲ ಅಂದರೆ ಮನೇಲಿ ಈ ಥರ ಬತ್ತಿ ಇದ್ದರೆ ಅದನ್ನು ಈ ರೀತಿ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಇಟ್ಕೊಳ್ಳಿ. ಇಷ್ಟು ಉದ್ದ ಏನು ಬೇಕಾಗೋದಿಲ್ಲ, ಯಾಕಂದರೆ ಈಗ ಸಿಂಗಲ್ ಬತ್ತಿ ಹಚ್ಬಾರ್ದು ಅಂತಾರಲ್ವ, ಸೊ ಅದಕ್ಕೆ ಈ ರೀತಿ ಡಬಲ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಂಡು ಇದು ಆವಾಗ ಡಬಲ್ ಬತ್ತಿ ಥರ ಹಚ್ಬೋದು. ಮತ್ತು ಇಷ್ಟುದ್ದನೂ ನಮಗೆ ಬೇಕಾಗೋದಿಲ್ಲ ಹಚ್ಚೋದಕ್ಕೆ, ಅದಕ್ಕೆ ಈ ರೀತಿ ಡಬಲ್ ಮಾಡ್ಕೊಂಡು ಇಟ್ಕೊಳ್ಳಿ. ನೋಡಿ, ಈ ರೀತಿ ಬತ್ತಿಗಳನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಎಣ್ಣೆಯಲ್ಲಿ ಅದ್ಬಿಟ್ಟು ದೀಪಕ್ಕೆ ಹಾಕಬೇಕು. ಸೊ ಈಗ ಇದನ್ನು ಎಣ್ಣೆಗೆ ಹಚ್ಕೊಳ್ಳೋಣ. ಎಣ್ಣೆ ಅಂದರೆ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆಸ್ಬೇಕು. ಈ ಬತ್ತಿನಲ್ಲಿ ಎಣ್ಣೆ ಇಲ್ವಲ್ಲ, ಸೊ ಎಣ್ಣೆನ ಬತ್ತಿನ ಎಣ್ಣೆಯಲ್ಲಿ ನೆನೆಸ್ಕೊಳ್ಳೋಣ ಈಗ ಒಂದು ಸ್ವಲ್ಪ ಹೊತ್ತು. ನೋಡಿ, ಈ ರೀತಿ ಬತ್ತಿಗಳನ್ನ ಎಣ್ಣೆಯಲ್ಲಿ ನೆನೆಸ್ಕೊಂಡ್ಮೇಲೆ ಇಲ್ಲಿ ಹೋಲ್ ಮಾಡಿಟ್ಕೊಂಡಿರ್ತೀವಲ್ಲ ಇಲ್ಲಿ ಮಾತ್ರೆ ಶೀಟ್ಗೆ, ಇದಕ್ಕೆ ಹಾಕಿಟ್ಕೋಬೇಕು. ನೋಡಿ, ಈ ರೀತಿ ಮಾತ್ರೆ ಶೀಟುಗಳಿಗೆ ಈ ರೀತಿ ಎಣ್ಣೆ ಇದು ಬತ್ತಿನ ಹಾಕಿಟ್ಕೋಬೇಕು. ನಾನು ಇದೇ ರೀತಿ ಈಗ ಎಲ್ಲ 4 ದೀಪಗಳಿಗೂ ಹಾಕಿಟ್ಕೊಳ್ತೀನಿ. ಮನೆಯಲ್ಲಿ ನಾವು ಯೂಶ್ವಲಿ ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ತೀವಿ, ಆದರೆ ಇವತ್ತು ನಾನು ನಿಮಗೆ ನೀರು ಹಾಕಿಬಿಟ್ಟು ದೀಪನ ಹೇಗೆ ಹಚ್ಚೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈಗ ನೀರು ಹಾಕ್ಕೊಳ್ತಾ ಇದ್ದೀನಿ ದೀಪಗಳಿಗೆ. ಇದು ಎಣ್ಣೆ ನೀರು ಹಾಕಿರೋ ಈ ದೀಪದೊಳಗೆ ಈಗ ಇವನ್ನ ಮಾಡ್ಕೊಂಡು ಇಟ್ಟಿದ್ವಲ್ಲ ಮಾತ್ರೆ ಶೀಟಲ್ಲಿ ಬತ್ತಿಗಳು, ಈಗ ಇದನ್ನು ಇಡ್ತಾ ಇದ್ದೀನಿ ನೋಡಿ. ಇವು ಯೂಶ್ವಲಿ ತೇಲುತ್ತೆ, ಅಂದರೆ ಯಾಕಂದರೆ ಇದು ಪ್ಲಾಸ್ಟಿಕ್ ಇರುತ್ತಲ್ವ, ಸೊ ಅದಕ್ಕಾಗಿ ತೇಲುತ್ತೆ, ಮುಳುಗೋದಿಲ್ಲ. ಈ ರೀತಿ ಹಾಕಿಡಿ. ಎಲ್ಲ ಇಟ್ಟಾದಮೇಲೆ ನೋಡಿ, ನಾನು 1 ಸ್ಪೂನ್ ಎಣ್ಣೆ ತಗೊಂಡು ಈ 4 ದೀಪಗಳ ಮೇಲೂ ಹಿಂಗೆ ಹಾಕ್ಕೊಂಡು ಬರ್ತೀನಿ. ಅಂದರೆ ಇದು ಬತ್ತಿ ಮೇಲೆ ಹಾಕ್ಕೊಂಡು ಬರ್ತಾ ಇದ್ದೀನಿ ನೋಡಿ. ಈ ರೀತಿ ಬತ್ತಿ ಮೇಲೆ ಹಾಕ್ಕೊಂಡು ಬನ್ನಿ. 1 ಸ್ಪೂನ್ ಎಣ್ಣೆನೇ ಸಾಕಾಗ್ಬಿಡುತ್ತೆ ಇಷ್ಟಕ್ಕೂ. ಎಲ್ಲ ಇಟ್ಟಾದಮೇಲೆ ಈ ರೀತಿ ಹಚ್ಬಿಡಿ ಅಷ್ಟೆ. ನೋಡಿ, ನಿಜವಾಗ್ಲೂ ಟ್ರೈ ಮಾಡಿ ಫ್ರೆಂಡ್ಸ್, ನಿಜ ವರ್ಕ್ ಆಗುತ್ತೆ. ಹಾಗೆಯೇ ತುಂಬ ಹೊತ್ತು ಪ್ರಶಾಂತವಾಗಿ ಉರಿಯುತ್ತವೆ ದೀಪಗಳು. ನೀವು ಎಣ್ಣೆನೇ ಹಾಕಬೇಕು ಅನ್ನೋದೇನಿರೋಲ್ಲ, ನಿಧಾನಕ್ಕೆ ಉರಿತವೆ. ಈ ರೀತಿ ಎಲ್ಲನೂ ದೀಪ ಹಚ್ಕೊಳ್ಳಿ. ನೋಡಿ, ತುಂಬ ಹೊತ್ತು ತುಂಬ ಪ್ರಶಾಂತವಾಗಿ ಉರಿತವೆ. ನಿಜವಾಗ್ಲೂ ಟ್ರೈ ಮಾಡಿ, ತುಂಬ ಹೊತ್ತು ದೀಪ ಉರಿಯುತ್ತೆ. ಎಷ್ಟು ಚೆನ್ನಾಗಿ ನಿಧಾನಕ್ಕೆ ಉರಿತವೆ ಅಂದರೆ ನೀವೇ ಶಾಕ್ ಆಗ್ತೀರಾ. ರಾತ್ರಿ ಹೊತ್ತೆಲ್ಲ ಬೇಕಾದ್ರೂ ಉರಿತವೆ, ಅಷ್ಟೊತ್ತು ಉರಿತವೆ. ಟ್ರೈ ಮಾಡಿ ಫ್ರೆಂಡ್ಸ್, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಒಂದ್ಸಲ.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಈ tips ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all for watching.